ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು fundamental analysis. ಫಂಡಮೆಂಟಲ್ ಅನಾಲಿಸಿಸ್ಗೆ ಸಂಬಂಧಪಟ್ಟಂತೆ ಹಲವಾರು ಬುಕ್ಸ್ಗಳಿದ್ದಾವೆ. ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ಹಲವಾರು ವಿಡಿಯೋಗಳು ಕೂಡ ಸಿಗ್ತವೆ. ಆದ್ರೆ ಇಲ್ಲಿ ಕನ್ನಡಿಗರಿಗೆ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಮೆಜಾರಿಟಿ ವಿಡಿಯೋಗಳು ಇಂಗ್ಲಿಷ್ ಅಲ್ಲಿ ಇರುತ್ತವೆ ಅಥವಾ ಹಿಂದಿಯಲ್ಲಿ ಇರುತ್ತವೆ. ಇನ್ನು ಬುಕ್ಸ್ ಗಳ ವಿಚಾರಕ್ಕೆ ಬಂದ್ರೆ ಆಲ್ಮೋಸ್ಟ್ ಎಲ್ಲ ಬುಕ್ಸ್ ಗಳು ಕೂಡ ಇಂಗ್ಲಿಷ್ ಅಲ್ಲೇ ಇರುತ್ತೆ. ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ ಈ ವಿಚಾರದಲ್ಲಿ. ಈ ವಿಚಾರವನ್ನ ಮುಂದಿಟ್ಕೊಂಡು ನಾನು ಈ ಫಂಡಮೆಂಟಲ್ ಅನಾಲಿಸಿಸ್ಗೆ ಸಂಬಂಧಪಟ್ಟಂತೆ ಒಂದು ಅಡ್ವಾನ್ಸ್ಡ್ ಸೀರೀಸ್ ಸ್ಟಾರ್ಟ್ ಮಾಡೋಣ ಅಂತ ಯೋಜನೆ ಹಾಕೊಂಡಿದ್ದೀನಿ, ಅದು ಕನ್ನಡದಲ್ಲಿ. ಹಾಗೆ ನಾನು ಈ ಹಿಂದೆ fundamental analysis ಅಂತ ಒಂದು ವಿಡಿಯೋನ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ ಕೂಡ, ಬಟ್ ಅದು ತುಂಬಾ ಶಾರ್ಟ್ ಆಗಿ. ಸೊ ನೀವು ಇಲ್ಲಿ ನೋಡಬಹುದು, fundamental analysis with simple steps. ಅಂದ್ರೆ ಅಲ್ಲಿ ಡೀಟೇಲ್ ಆಗಿ ಹೋಗಿಲ್ಲ, ಬಟ್ ಸಾಧ್ಯವಾದಷ್ಟು ರಿಟೇಲ್ ಇನ್ವೆಸ್ಟರ್ಸ್ ಅಟ್ಲೀಸ್ಟ್ ಆ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿದ್ರು ಕೂಡ 90% of the time losses ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಆ ರೀತಿಯ ಶಾರ್ಟ್ ಕಟ್ ಅನ್ನ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಬಟ್ ಈಗಿನ fundamental analysis ಸೀರೀಸ್ ಏನಿದೆ, ಇದು ಅಡ್ವಾನ್ಸ್ಡ್ ಲೆವೆಲ್ ಇರುತ್ತೆ. ಜೊತೆಗೆ ಇದು ಒಂದು ವಿಡಿಯೋಗೆ ಸೀಮಿತ ಆಗಿರೋದಿಲ್ಲ. fundamental analysis ನ ಬಿಗಿನಿಂಗ್ ಇಂದ ಹಿಡಿದು ಕೊನೆಯವರೆಗೂ ಕೂಡ ಅಡ್ವಾನ್ಸ್ಡ್ ಆಗಿರುವಂತಹ ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೊತ್ತಿಲ್ಲ ಎಷ್ಟು ವಿಡಿಯೋಗಳಾಗುತ್ತೆ ಅಂತ, 10 ಆಗುತ್ತಾ, 20 ಆಗುತ್ತಾ, 50 ಆಗುತ್ತಾ, 100 ಆಗುತ್ತಾ ಗೊತ್ತಿಲ್ಲ. ಬಟ್ ಪ್ರತಿ ವೀಕೆಂಡ್ ಅಲ್ಲಿ fundamental analysis ಬಗ್ಗೆ ಒಂದು ಅಥವಾ ಎರಡು ವಿಡಿಯೋಗಳಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ ಈ ವಾರದಿಂದ. ಈ ವಿಡಿಯೋದಲ್ಲೂ ಕೂಡ fundamental analysis ಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಯನ್ನ ಕೊಡ್ತೀನಿ. ಇನ್ನು ಮುಂದುವರೆದು ಪ್ರತಿ ವಾರ ಕೂಡ ಒಂದು ಅಥವಾ ಎರಡು ವಿಡಿಯೋ ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಸಾಧ್ಯವಾದಷ್ಟು ಕನ್ನಡದಲ್ಲಿ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಟರ್ಮ್ಸ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ನಾವು ಅದನ್ನ ಎಕ್ಸಾಕ್ಟ್ ಟ್ರಾನ್ಸ್ಲೇಟ್ ಮಾಡಿದ್ರೆ ಮೀನಿಂಗ್ಲೆಸ್ ಆಗೋಗ್ಬಿಡ್ತವೆ ಕೆಲವೊಂದು ವರ್ಡ್ಸ್, ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವರ್ಡ್ಸ್. ಅಂತ ಕಡೆ ನಾವು ಇಂಗ್ಲಿಷ್ ಅಲ್ಲೇ ತಿಳ್ಕೊಳ್ಳೋಣ. ಒಟ್ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗ್ಬೇಕು, ಆ ರೀತಿಯ ವಿಚಾರಗಳನ್ನ ನಾವು ಇನ್ನ ಪ್ರತಿ ವೀಕೆಂಡ್ ಅಲ್ಲೂ ಕೂಡ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ fundamental analysis ಅನ್ನೋದು ಒಂದು ದೊಡ್ಡ ವಿಷಯ, ದೊಡ್ಡ ಸಬ್ಜೆಕ್ಟ್. ಅರ್ಧ ಗಂಟೆ, 1 ಗಂಟೆ, 2 ಗಂಟೆಯಲ್ಲಿ ತಿಳ್ಕೊಳ್ಳಕ್ಕೆ ಸಾಧ್ಯ ಇಲ್ದಿರುವಂತ ವಿಷಯ. ಹಾಗಾಗಿ ಈ ವಿಡಿಯೋ ಸೀರೀಸ್ ತುಂಬಾನೇ ದೊಡ್ಡದಾಗಿರುವಂತ ಚಾನ್ಸಸ್ ಇದೆ. ಜೊತೆಗೆ ನೀವು ಮಾಡ್ಬೇಕಾಗಿರೋದೇನಂತಂದ್ರೆ, ನೋಡ್ಬಿಟ್ಟು ಸುಮ್ನಾಗ್ಬೇಡಿ, ಇಂಪಾರ್ಟೆಂಟ್ ವಿಷಯಗಳನ್ನ ನೋಟ್ ಬುಕ್ ಇಟ್ಕೊಂಡು ನೋಟ್ ಮಾಡ್ಕೊಳ್ಳಿ. ಯಾಕಂದ್ರೆ ವಿಡಿಯೋನ ಒಂದ್ಸಲ ನೋಡಿದ್ರೆ ಖಂಡಿತ ನಾವು ಮರ್ತೋಗ್ತೀವಿ, ನೆನ್ಪಿರೋದಿಲ್ಲ ಎಲ್ಲ ವಿಷಯ ಕೂಡ. ಬಟ್ ನೋಟ್ ಬುಕ್ ಇಟ್ಕೊಂಡು ನೋಟ್ ಮಾಡ್ಕೊಂಡಿದ್ರೆ ನಮ್ಗೆ ಡೌಟ್ ಬಂದಾಗ ತೆಗೆದು ನೋಡಿದ್ರೆ ಡೌಟ್ಸ್ ಕ್ಲಿಯರ್ ಆಗುತ್ತೆ, ಜೊತೆಗೆ ಆ ವಿಷಯಗಳು ತಲೆಯಲ್ಲಿ ಉಳಿಯುತ್ತೆ ಕೂಡ. ನೀವು ನೋಡಿಬಿಟ್ರೆ, ನೀವು 10 ಸಲ ವಿಡಿಯೋ ನೋಡಿದ್ರು ಕೂಡ ಸ್ವಲ್ಪ ದಿನ ಆದ್ಮೇಲೆ ಮರ್ತೋಗಿರುತ್ತೆ ವಿಷಯ. ಹಾಗಾಗಿ ನೋಟ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ವಿಚಾರಗಳನ್ನ, ಅನಂತರ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ನಂತರ ಈ ವಿಡಿಯೋ ಸೀರೀಸ್ ಏನಿದೆ, ಇದು ಸೀರಿಯಸ್ ಇನ್ವೆಸ್ಟರ್ಸ್ಗೆ ಮಾತ್ರ. ಖಂಡಿತ ಇದು ಎಂಟರ್ಟೈನ್ಮೆಂಟ್ಗಾಗಿ, ಟೈಮ್ ಪಾಸ್ಗಾಗಿ ಮಾಡುವಂತದ್ದಲ್ಲ. ಯಾರಿಗೆ ಸೀರಿಯಸ್ನೆಸ್ ಇದೆಯೋ, ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ಹಂಬಲ ಇದೆಯೋ ಅಂತವರಿಗೆ ಮಾತ್ರ.
ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ತುಂಬಾ ಜನರ ಎಕ್ಸ್ಪೆಕ್ಟೇಷನ್ಸ್ ಏನಾಗಿರುತ್ತೆ ಅಂದ್ರೆ ಸ್ಪೂನ್ ಫೀಡಿಂಗ್ ಬೇಕಿರುತ್ತೆ. ಅಂದ್ರೆ ಈ ಸ್ಟಾಕ್ ಚೆನ್ನಾಗಿದೆ ಬೈ ಮಾಡಿ, ಈ ಸ್ಟಾಕ್ ಚೆನ್ನಾಗಿಲ್ಲ ಸೆಲ್ ಮಾಡಿ, ಈ ರೀತಿಯ ಟಿಪ್ಸ್ ಬೇಕಾಗಿರುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿಯ ಟಿಪ್ಸ್ ಸಿಗೋದಿಲ್ಲ, ಬಟ್ ಪ್ಯೂರ್ ಎಜುಕೇಶನ್ ಸಿಗುತ್ತೆ. ಅದನ್ನಂತೂ ನಾನು ಹೇಳಬಲ್ಲೆ. ಟಿಪ್ಸ್ ಕೊಡೋದು ಈಸಿ, ಬಟ್ ಅದಕ್ಕೆ ವ್ಯಾಲಿಡಿಟಿ ಇರೋದಿಲ್ಲ. ಆದ್ರೆ ನಾವು ವಿಷಯವನ್ನ ತಿಳ್ಕೊಂಡ್ರೆ ಅದಕ್ಕೆ ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ. ನಮ್ಮ ಜ್ಞಾನವನ್ನ ಯಾರು ಕದಿಯಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು, ವಿಷಯಗಳನ್ನ ತಿಳ್ಕೊಳ್ಬೇಕು. ಇದ್ರ ಬಗ್ಗೆ ಯಾರಿಗೆ ಕ್ಯೂರಿಯಾಸಿಟಿ ಇದೆಯೋ, ಇಂಟ್ರೆಸ್ಟ್ ಇದೆಯೋ, ಹಾಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ, fundamental analysis ಬಗ್ಗೆ ಹೆಚ್ಚು ವಿಷಯವನ್ನ ತಿಳ್ಕೊಂಡು ನಾವು ಸಹ ಒಂದಷ್ಟು ಹಣವನ್ನ ಗಳಿಸಬೇಕು ಅಂತ ಇದೆಯೋ ಅಂತವ್ರು ಮಾತ್ರ ಈ ವಿಡಿಯೋಗಳನ್ನ ನೋಡ್ಬೋದು. ಅಂತವ್ರಿಗಾಗಿನೇ ಮಾಡ್ತಿರುವಂತ ವಿಡಿಯೋ ಸೀರೀಸ್ ಅಂತ ಹೇಳ್ಬೋದು. ಇದರಿಂದ ಸಾಕಷ್ಟು ಪ್ರಿಪರೇಷನ್ಸ್ ಇರುತ್ತೆ. ನನಗೂ ಕೂಡ ನಾನು ವೀಕೆಂಡ್ ಅಲ್ಲಿ ಯಾಕೆ ವಿಡಿಯೋ ಹಾಕೊಂಡಿದ್ದೀನಿ ಅಂದ್ರೆ, ವೀಕ್ ಪೂರ್ತಿ ಒಂದಷ್ಟು ವಿಚಾರಗಳನ್ನ ನಾನು ಅಲ್ಲಿ ಇಲ್ಲಿ ಓದಿ ತಿಳ್ಕೊಂಡು ಅದನ್ನ ಯಾವ ವಿಷಯವನ್ನ ಹೇಳ್ಬೇಕು, ಎಷ್ಟು ಹೇಳ್ಬೇಕು ಎಲ್ಲವನ್ನ ಪ್ರಿಪೇರ್ ಮಾಡ್ಕೊಂಡೆ ನಿಮ್ಮ ಮುಂದೆ ಬರ್ಬೇಕಾಗತ್ತೆ ಪ್ರತಿ ವಾರ ಕೂಡ. ಹಾಗಾಗಿ ಈ ಅವಕಾಶವನ್ನ ಬಳಸ್ಕೊಳ್ಳಿ. ನನಗೆ ತಿಳಿದ ಮಟ್ಟಿಗೆ ಕನ್ನಡದಲ್ಲಿ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಯಾವುದೇ ವಿಡಿಯೋಗಳು ಸಿಗಲಿಲ್ಲ ನನಗೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದಾಗ. ಹಾಗಾಗಿನೇ ನಾನು ಈ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇಲ್ಲಾಂದ್ರೆ ಬಹುಶಃ ಅವ್ರು ಮಾಡಿದಾರಲ್ಲ ಅಂತ ಸುಮ್ಮನೆ ಆಗ್ತಾ ಇದ್ದೆ. ಬಟ್ ಯಾರು ಕೂಡ ಕಂಪ್ಲೀಟ್ ಆಗಿ ವಿಡಿಯೋಗಳನ್ನ ಮಾಡಿಲ್ಲ. ಸಣ್ಣ ಪುಟ್ಟ ವಿಡಿಯೋಗಳಿದೆ, ಇಲ್ಲ ಅಂತಲ್ಲ. ನಾನೇನು 19 ನಿಮಿಷದ ಒಂದು ವಿಡಿಯೋ ಮಾಡಿದ್ದೀನಿ, ಅದೇ ರೀತಿಯ ವಿಡಿಯೋಸ್ ಇದೆ. ಬಟ್ ಇದು 19 ನಿಮಿಷ 20 ನಿಮಿಷದ ವಿಡಿಯೋ ಅಲ್ಲ. ಒಂದೊಂದು ಕಾನ್ಸೆಪ್ಟ್ ನ ಒಂದೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಹುಶಃ ಅದು 5 ನಿಮಿಷ ತಗೊಳ್ಬೋದು ಒಂದು ಕಾನ್ಸೆಪ್ಟ್, ಇನ್ನೊಂದು 10 ನಿಮಿಷ ತಗೊಳ್ಬೋದು, ಇನ್ನೊಂದು 20 ನಿಮಿಷ ಕೂಡ ತಗೊಳ್ಬೋದು. ಆ ಕಾನ್ಸೆಪ್ಟ್ ಎಷ್ಟು ಇಂಪಾರ್ಟೆಂಟ್ ಹಾಗೂ ಎಷ್ಟು ದೊಡ್ಡದು ಅನ್ನೋದ್ರ ಮೇಲೆ ಸಮಯ ನಿರ್ಧಾರ ಆಗುತ್ತೆ. ನಂತರ ನಾವು fundamental analysis ಕಡೆ ಬರೋಣ. ನಾನು ಅವಾಗಲೇ ಹೇಳಿದೆ ಈ ವಿಡಿಯೋದಲ್ಲೂ ಕೂಡ ಒಂದಷ್ಟು ವಿಚಾರವನ್ನ ತಿಳಿಸ್ಕೊಡ್ತೀನಿ ಅಂತ. fundamental analysis ಅಲ್ಲಿ ಮೇಜರ್ ಆಗಿ ಮೂರು ಭಾಗಗಳಿರುತ್ತೆ. ಆ ಮೂರು ಭಾಗಗಳನ್ನ ನಾವು ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಹಾಗಾದ್ರೆ ಆ ಮೂರು ಭಾಗಗಳು ಯಾವುವು? 3 ಪಾರ್ಟ್ಸ್ ಆಫ್ FA ಅಂದ್ರೆ fundamental analysis ನೋಡ್ಬೋದು. ಪಾರ್ಟ್ 1 ಎಕನಾಮಿಕ್ ಅನಾಲಿಸಿಸ್ ಆಗಿರುತ್ತೆ. ಅಂದ್ರೆ ಎಕಾನಮಿ ಸ್ಟಡಿ ಮಾಡುವಂಥದ್ದು, ಎಕನಾಮಿಕ್ ಕಂಡೀಷನ್ ಏನಿದೆ, ಜೊತೆಗೆ ಪೊಲಿಟಿಕಲ್ ಕಂಡೀಷನ್ಸ್. ಏಕೆಂತಂದ್ರೆ ಮಾರ್ಕೆಟ್ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಕೇಪಬಿಲಿಟಿ ಇರುವಂತದ್ದು ಪೊಲಿಟಿಕಲ್ ಕಂಡೀಷನ್ಸ್. ಯಾವುದೇ ಒಂದು ದೇಶದಲ್ಲಿ ಸ್ಟೇಬಲ್ ಸರ್ಕಾರ ಇದೆ ಅಂತಂದ್ರೆ ಅಲ್ಲಿನ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಅನ್ಸರ್ಟನಿಟಿ ಇದ್ದಾಗ ಮಾರ್ಕೆಟ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತವೆ, ಕಾಶಿಯಸ್ ಆಗಿ ಮೂವ್ ಆಗುತ್ತೆ. ಅದೆಲ್ಲವೂ ಕೂಡ ಈ ಎಕನಾಮಿಕ್ ಅನಾಲಿಸಿಸ್ ಅಲ್ಲಿ ಬರುತ್ತೆ. ಇದು ಪಾರ್ಟ್ 1 ಆಗುತ್ತೆ. ನಂತರ ಪಾರ್ಟ್ 2 ನಲ್ಲಿ ಇಂಡಸ್ಟ್ರಿ ಅನಾಲಿಸಿಸ್. ಅಂದ್ರೆ ಯಾವುದೋ ಒಂದು ಕಂಪನಿಯಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಆ ಕಂಪನಿಯನ್ನ ಸ್ಟಡಿ ಮಾಡಿದಿರಿ ಅಂತಂದ್ರೆ ಆ ಕಂಪನಿ ಯಾವ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಆಗ ನೀವು ಬ್ಯಾಂಕಿಂಗ್ ಇಂಡಸ್ಟ್ರಿಯನ್ನ ಸ್ಟಡಿ ಮಾಡಬೇಕಾಗುತ್ತೆ. ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯ ಅಪಾರ್ಚುನಿಟೀಸ್ ಇದೆ, ಗ್ರೋತ್ಗೆ ಅವಕಾಶ ಇದೆಯಾ, ಎಷ್ಟರ ಮಟ್ಟಿಗಿದೆ, ಇದನ್ನ ಸ್ಟಡಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಗ್ರೀನ್ ಎನರ್ಜಿ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಗ್ರೀನ್ ಎನರ್ಜಿ ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಆ ಇಂಡಸ್ಟ್ರಿಯಲ್ಲಿ ಇರುವಂತಹ ಅವಕಾಶಗಳೇನು, ಸರ್ಕಾರದ ಪಾಲಿಸೀಸ್ ಆ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡ್ತಾ ಇದೆಯಾ, ಸರ್ಕಾರದ ಫೋಕಸ್ ಎಲ್ಲಿದೆ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋದು ಇಂಡಸ್ಟ್ರಿ ಅನಾಲಿಸಿಸ್ ಆಗುತ್ತೆ. ಅಂದ್ರೆ ಆ ಇಂಡಸ್ಟ್ರಿಗೆ ಸರ್ಕಾರ ಆದ್ಯತೆ ಕೊಡ್ತಾ ಇದೆಯಾ, ಆ ಇಂಡಸ್ಟ್ರಿಯಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ? ನಾನು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನನ್ನ ಹಣ ಡಬಲ್ ಟ್ರಿಪಲ್ ಆಗುತ್ತಾ? ಈ ಸಾಧ್ಯತೆಗಳನ್ನ ಅಧ್ಯಯನ ಮಾಡುವಂಥದ್ದು. ಇದು ಇಂಡಸ್ಟ್ರಿ ಅನಾಲಿಸಿಸ್ ಆಗುತ್ತೆ. ಇನ್ನು ಮೂರನೇದಕ್ಕೆ ಬಂದ್ರೆ ಪಾರ್ಟ್ 3 ಕಂಪನಿ ಅನಾಲಿಸಿಸ್. ಅಂದ್ರೆ ನೀವು ಯಾವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತಿದ್ದೀರಿ ಆ ಕಂಪನಿಯನ್ನ ಅನಾಲಿಸಿಸ್ ಮಾಡೋದು. ಮೊದಲು ಎಕನಾಮಿಕ್ ಅನಾಲಿಸಿಸ್, ಓವರ್ ಆಲ್ ದೇಶದ ಎಕಾನಮಿ ಬಗ್ಗೆ, ಪೊಲಿಟಿಕಲ್ ಕಂಡೀಷನ್ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಅಲ್ಲಿ ಸ್ಟೆಬಿಲಿಟಿ ಇದೆ ಅಂತಂದ್ರೆ ನಮಗೆ ನೆಕ್ಸ್ಟ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅಲ್ಲಿ ಸ್ಟೆಬಿಲಿಟಿ ಇಲ್ಲ ಅಂದ್ರೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ. ಸ್ಟೆಬಿಲಿಟಿ ಇಲ್ಲದೆ ಇರುವಂತ ಸಂದರ್ಭದಲ್ಲೂ ಯಾವ ಇಂಡಸ್ಟ್ರಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅನ್ನೋದನ್ನ ಸ್ಟಡಿ ಮಾಡ್ಬೇಕಾಗುತ್ತೆ, ಇನ್ ಕೇಸ್ ಸ್ಟೆಬಿಲಿಟಿ ಇಲ್ಲ ಅಂದ್ರೆ. ನೆಕ್ಸ್ಟ್ ಇಂಡಸ್ಟ್ರಿ ಅನಾಲಿಸಿಸ್, ಅದರ ನಂತರ ಕಂಪನಿ ಅನಾಲಿಸಿಸ್. ಕಂಪನಿ ಅನಾಲಿಸಿಸ್ಗೆ ಬಂದ್ರೆ ನಾವು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಇರ್ತೀವಲ್ಲ, ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ, ಕಂಪನಿಯ ಅರ್ನಿಂಗ್ಸ್ ಬಗ್ಗೆ, ಬ್ಯಾಲೆನ್ಸ್ ಶೀಟ್ ಬಗ್ಗೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಗ್ಗೆ. ಅದ್ರಲ್ಲಿ ಅಗೇನ್ ಫರ್ದರ್ ಡಿವೈಡ್ ಆಗ್ತಾ ಹೋಗುತ್ತೆ ಸಾಕಷ್ಟು ವಿಚಾರಗಳು, ಹಾಗೆ ಸಾಕಷ್ಟು ರೇಷಿಯೋಗಳು ಬರುತ್ತೆ. ಅದೆಲ್ಲವೂ ಕೂಡ ಮುಂದುವರೆದು ಕಂಪನಿ ಅನಾಲಿಸಿಸ್ ಅಲ್ಲಿ ಬರುತ್ತೆ. ಮೇಜರ್ ಆಗಿ ಈ ಮೂರು ಪಾರ್ಟ್ಗಳು ಬರುತ್ತೆ. ಈ ಮೂರು ಪಾರ್ಟ್ಸ್ ಅನ್ನು ನಾವು ಮುಂದಿನ ದಿನಗಳಲ್ಲಿ ಪ್ರತಿ ವೀಕೆಂಡ್ ಅಲ್ಲೂ ಒಂದೊಂದು ಕಾನ್ಸೆಪ್ಟ್ ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಒಂದೊಂದು ಕಾನ್ಸೆಪ್ಟ್ ಅಂತಂದ್ರೆ 3 ದಿನಕ್ಕೆ 3 ಕಾನ್ಸೆಪ್ಟ್ ಅಲ್ಲ, ಹಂಗಾಗೋದಿಲ್ಲ. ಇಂಡಸ್ಟ್ರಿ ಅನಾಲಿಸಿಸ್ ಹಾಗೂ ಕಂಪನಿ ಅನಾಲಿಸಿಸ್ ಜಾಸ್ತಿ ಸಮಯ ತಗೊಳುತ್ತೆ. ಅದನ್ನು ಕೂಡ ನಾವು ಡೀಟೇಲ್ ಆಗಿ ವಿಷಯ ತಿಳ್ಕೊಳಕ್ ಹೋಗೋಣ. ಆತರ ಪಡೋದು ಬೇಡ, ಯಾಕಂದ್ರೆ ನಾವು ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡಷ್ಟು ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಬೋದು ಮಾರ್ಕೆಟ್ ಅಲ್ಲಿ. ಇದನ್ನ ತಿಳ್ಕೊಳ್ಳಿ. ಹಾಗಾಗಿ ವಿಷಯನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ನೀವು ಯಾವುದೇ ದೊಡ್ಡ ಇನ್ವೆಸ್ಟರ್ನ ಕೇಳಿ, ಅವ್ರು ಹೇಳೋದಿದೆ, ಸ್ಟಡಿ ಮಾಡಿ, ಸ್ಟಡಿ ಮಾಡಿ, ಸ್ಟಡಿ ಮಾಡಿ, ಬೇರೆ ದಾರಿ ಇಲ್ಲ. ನೀವು ಸ್ಟಡಿ ಮಾಡಿದ್ರ ಒಳ್ಳೆ ಲಾಭ ಬರುವಂತ ಅವಕಾಶಗಳನ್ನ ನೀವೇ ಫೈಂಡ್ ಮಾಡ್ಬೋದು. ನೀವು ಸ್ಟಡಿ ಮಾಡಿಲ್ವಾ, ಟಿಪ್ಸ್ಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ. ಆ ಟಿಪ್ಸ್ ಸಕ್ಸಸ್ ಆದ್ರೆ ಓಕೆ ಬಚಾವ್, ಸಕ್ಸಸ್ ಆಗಿಲ್ಲ ಅಂದ್ರೆ ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ಸ್ವತಃ ನನಗೆ ವಿಷಯ ಗೊತ್ತಿದ್ರೆ ನಾನೇ ತಿಳ್ಕೊಂಡು ಮಾಡೋದಾದ್ರೆ ಇನ್ ಕೇಸ್ ತಪ್ಪಾಗ್ಬೋದು. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಪ್ರತಿಯೊಬ್ರು ತಪ್ಪು ಮಾಡ್ತಾರೆ. ವಾರೆನ್ ಬಫೆಟ್ ಅವರು ಕೂಡ ಮಾಡಿದ್ದಾರೆ, ರಾಕೇಶ್ ಜುಂಜುನ್ವಾಲಾ ಅವರು ಮಾಡಿದ್ದಾರೆ, ಎಲ್ಲ ಇನ್ವೆಸ್ಟರ್ಸ್ ಕೂಡ ಮಾರ್ಕೆಟ್ ಅಲ್ಲಿ ತಪ್ಪು ಮಾಡ್ತಾರೆ. ಬಟ್ ಆ ತಪ್ಪಿಂದ ಎಷ್ಟು ಪಾಠ ಕಲಿತೀವಿ ಅನ್ನೋದು ಇಂಪಾರ್ಟೆಂಟು, ಮತ್ತೆ ಆ ತಪ್ಪನ್ನ ರಿಪೀಟ್ ಮಾಡದೇ ಇರೋದು ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನಗಳನ್ನ ಮಾಡಬೇಕು, ಅದು ನಮ್ಗೆ ಲಾಭವನ್ನ ತರುತ್ತೆ. ಮುಂದಿನ ದಿನಗಳಲ್ಲಿ ನಾವು ಈ ಕಾನ್ಸೆಪ್ಟ್ಗಳ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಪ್ರಯತ್ನ ಮಾಡೋಣ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅಂತವ್ರು ವಿಷಯವನ್ನ ತಿಳ್ಕೊಳ್ಳಿ, ಹಾಗೆ ಇಂಟ್ರೆಸ್ಟ್ ಇರುವಂತವ್ರಿಗೆ ಶೇರ್ ಮಾಡಿ. ಒಟ್ಟಾಗಿ ಕಲಿಯೋಣ, ಒಟ್ಟಾಗಿ ಬೆಳೆಯೋಣ. ನಮ್ಮ ಮೋಟೋ ಇಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ಜಸ್ಟ್ ಇಂಟ್ರಡಕ್ಟರಿ ಆಗಿತ್ತು. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಾನ್ಸೆಪ್ಟ್ ಅನ್ನು ಕೂಡ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.